ಸ್ನೇಹಿತರೆ, H R M S ಮತ್ತು K two ಬಿಲ್ಗಳಿಗೆ ಸಂಬಂಧಿಸಿದಂತೆ ಮೇ ಒಂದು ಎರಡ್ ಸಾವಿರದ ಇಪ್ಪತ್ತೈದರಿಂದ ಜಾರಿಗೆ ಬರುವಂತೆ ಸರ್ಕಾರದ ಹೊಸ ಆದೇಶವೊಂದು ಹೊರಡಿಸಿರುವಂತದ್ದಾಗಿದೆ. ಆನ್ಲೈನ್ ಮೂಲಕ ಮಾತ್ರ ಈ ಒಂದು ಬಿಲ್ಗಳನ್ನು ಸಲ್ಲಿಸುವುದಕ್ಕೆ ಸಂಬಂಧಿಸಿದಂತೆ ಆದೇಶ ಹೊರಡಿಸಿರುವಂತದ್ದಾಗಿದೆ. ಬನ್ನಿ, ಈ ಒಂದು ವಿಡಿಯೋದಲ್ಲಿ ಮೇ ಒಂದು ಎರಡ್ ಸಾವಿರದ ಇಪ್ಪತ್ತೈದರಿಂದ ಅನ್ವಯವಾಗುವಂತ ಅಂಶ ಯಾವುದು ಅನ್ನೋದನ್ನ ನೋಡ್ಕೊಂಡ್ ಬರೋಣ. ಪೂರ್ತಿಯಾಗಿರುವಂತಹ ವಿಡಿಯೋನು ವೀಕ್ಷಿಸಿ ಹಾಗೂ ನಿಮಗೆ ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ. ಕರ್ನಾಟಕ ಸರ್ಕಾರದ ನಡಾವಳಿಗಳು ಹೊರಡಿಸಿರುವಂತದ್ದಾಗಿದೆ. ವಿಷಯ ಇರುವಂತದ್ದು H R M S ಮತ್ತು ಖಜಾನೆ ಟೂರಲ್ಲಿ ಸೃಜಿಸಲಾದ ಜಿಲ್ಲಾ ವಲಯದ ವೇತನ ಬಿಲ್ಲುಗಳನ್ನು ಭೌತಿಕ ಬಿಲ್ಲುಗಳ ಬದಲಿಗೆ ಆನ್ಲೈನ್ ನಲ್ಲಿ ಮಾತ್ರ ಅಂಗೀಕರಿಸುವ ಕುರಿತು. ಈ ಭೌತಿಕ ಬಿಲ್ಲುಗಳನ್ನು ಸಲ್ಲಿಸುವುದರ ಬದಲಾಗಿ ಆನ್ಲೈನ್ ನಲ್ಲಿ ಮಾತ್ರ ಅಂಗೀಕರಿಸುವುದಕ್ಕೆ ಸಂಬಂಧಿಸಿದಂತೆ ಈ ಒಂದು ನಡಾವಳಿ ಆದೇಶ ಹೊರಡಿಸಿರುವಂತದ್ದಾಗಿದೆ. ಇಲ್ಲಿ ಓದಲಾಗಿರುವಂತಹ ಅಂಶ ಪ್ರಸ್ತಾವನೆಗೆ ಸಂಬಂಧಿಸಿದಂತೆ ಇನ್ನಿತರ ಅಂಶಗಳು ಇಲ್ಲಿರುವಂತದ್ದಾಗಿದೆ. ಆದೇಶ ಇಲ್ಲಿರುವಂತದ್ದು ಆಗಿದೆ. ಸರ್ಕಾರದ ಆದೇಶ ಸಂಖ್ಯೆ ಆ ಇ ಜೀರೋ ಒಂದು ಟಿ ಟಿ ಸಿ ಎರಡ್ ಸಾವಿರದ ಇಪ್ಪತ್ತ್ ಮೂರು, ಬೆಂಗಳೂರು, ದಿನಾಂಕ ಹತ್ತೊಂಬತ್ತು ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದರ ಹತ್ತೊಂಬತ್ತು ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದರಂದು ಸರ್ಕಾರದ ಆದೇಶ ಹೊರಡಿಸಿರುವಂತದ್ದಾಗಿದೆ. ಮೊದಲನೇದಾಗಿ ಇಲ್ಲಿರುವಂತಹ ಅಂಶ, ವೋಚರ್ಗಳ ಡಿಜಿಟಲೀಕರಣದ ಅಂಗವಾಗಿ ದಿನಾಂಕ ಒಂದು ಐದು ಎರಡ್ ಸಾವಿರದ ಇಪ್ಪತ್ತೈದರಿಂದ ಜಾರಿಗೆ ಬರುವಂತೆ ಜಿಲ್ಲಾ ವಲಯದ ಜಿಲ್ಲಾ ಪಂಚಾಯತ್ ಹಾಗೂ ತಾಲೂಕಾ ಪಂಚಾಯತ್ ಡಿಡಿಒ ರವರು ಉಲ್ಲೇಖಿತ ಆದೇಶದ ಸೂಚನೆಗಳಿಗೆ ಒಳಪಟ್ಟು H R M S ಹಾಗೂ ಖಜಾನೆ ಟೂರಲ್ಲಿ ಸೃಜಿಸುವ ಎಲ್ಲ ವಲಯದ ವೇತನ ಬಿಲ್ಲುಗಳು ಹಾಗೂ ಸಂಬಂಧಿಸಿದ ವೇತನಗಳಿನ ಕಡಿತ ವಸೂಲಾತಿಗಳ ಸಂಬಂಧಿಸಿದ ಭೌತಿಕ ಶೆಡ್ಯೂಲ್ಗಳ ಬದಲು ಆನ್ಲೈನ್ ನಲ್ಲಿ ಅಂಗೀಕರಿಸಲು ಹಾಗೂ ಇದಕ್ಕೆ ಸಂಬಂಧಿಸಿದ ಬಿಲ್ಲುಗಳನ್ನು ಡಿಡಿಒ ರವರು ಡಿಎಸ್ಸಿ ಮೂಲಕ ದೃಢೀಕರಿಸಿ ಖಜಾನೆಗಳಿಗೆ ಆನ್ಲೈನ್ ಮೂಲಕ ಸಲ್ಲಿಸುವಂತೆ ಹಾಗೂ ಭೌತಿಕವಾಗಿ ಮುದ್ರಿಸಿ ಸಲ್ಲಿಸದಿರಲು ಆದೇಶಿಸಲಾಗಿದೆ. ದಿನಾಂಕ ಒಂದು ಐದು ಎರಡ್ ಸಾವಿರದ ಇಪ್ಪತ್ತೈದರಿಂದ ಅನ್ವಯವಾಗುವಂತೆ ಈಗಾಗಲೇ ಖಜಾನೆ ಟೂ ನಲ್ಲಿ ಬಿಲ್ ಅನ್ನು ಸೃಜಿಸಿ ಆನ್ಲೈನ್ ನಲ್ಲಿ ಸಬ್ಮಿಟ್ ಮಾಡಿ ಅದರ ಭೌತಿಕ ಕಾಪಿಯನ್ನು ಸಲ್ಲಿಸಲಾಗುವಂತಹ ಒಂದು ಅಂಶ ಇರುವಂತದ್ದಾಗಿತ್ತು. ಈಗ ಏನು ಬದಲಾವಣೆ ಆಗಿರುವಂತದ್ದು ಅಂದಾಗ, ಆನ್ಲೈನ್ ನಲ್ಲಿ ಸೃಜಿಸಿ ಆನ್ಲೈನ್ ನಲ್ಲಿ ಮಾತ್ರ ಇದನ್ನ ಸಲ್ಲಿಸುವುದು ಮತ್ತು ಭೌತಿಕವಾಗಿ ಮುದ್ರಿಸಿ ಸಲ್ಲಿಸದಿರಲು ಆದೇಶಿಸಲಾಗಿರುವಂತದ್ದು ಈ ಒಂದು ಮೇ ಒಂದು ಎರಡ್ ಸಾವಿರದ ಇಪ್ಪತ್ತೈದರಿಂದ ಇರುವಂತದ್ದು ಆಗಿದೆ. ಇನ್ನು ಖಜಾನೆಗಳು ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳಿಗೆ ಹಾಗೂ ತಾಲೂಕಾ ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿಗಳಿಗೆ ವೇತನ ಬಿಲ್ಲುಗಳಿಗೆ ಸಂಬಂಧಿಸಿದ ವೋಚರ್ಗಳನ್ನು ವೀಕ್ಷಿಸಲು ಅವರ ಲಾಗಿನ್ ನಲ್ಲಿ ಈ ಕಂಪಿಲೇಷನ್ ಫಾರ್ಮ್ ಒಂದು ಮೂಲಕ ಅವಕಾಶ ಕಲ್ಪಿಸುವುದು ಹಾಗೂ ಸದರಿ ವೋಚರ್ಗಳನ್ನು ಲೆಕ್ಕ ಪರಿಶೋಧನೆಗಾಗಿ ಮಾಹೆವಾರು ವರ್ಗೀಕರಿಸಲು ಲಭ್ಯವಾಗುವಂತೆ ಮಾಡುವುದು, ಇದನ್ನು ಲಭ್ಯವಾಗುವಂತೆ ಮಾಡುವುದು ಅಂತ ಹೇಳಿ ಆದೇಶಿಸಿರುವಂತದ್ದಾಗಿದೆ. ಈ ಸಂಬಂಧ ಕರ್ನಾಟಕ ಆರ್ಥಿಕ ಸಂಹಿತೆ ಮತ್ತು ಕರ್ನಾಟಕ ಖಜಾನೆ ಸಂಹಿತೆ ಹಾಗೂ ಜಿಲ್ಲಾ ತಾಲೂಕಾ ಪಂಚಾಯಿತಿಗಳ ಹಣಕಾಸು ಮತ್ತು ಲೆಕ್ಕಗಳು ನಿಯಮಗಳಿಗೆ ಸೂಕ್ತ ತಿದ್ದುಪಡಿ ತರಲಾಗುವುದು, ಇದಕ್ಕೆ ಸಂಬಂಧಿಸಿರುವಂತಹ ತಿದ್ದುಪಡಿ ತರಲಾಗುವುದು ಅಂತ ಹೇಳಿರುವಂತದ್ದಾಗಿದೆ. ಈ ರೀತಿಯಾಗಿ ಈ ಒಂದು ಮೇ ಒಂದು ಎರಡ್ ಸಾವಿರದ ಇಪ್ಪತ್ತೈದರಿಂದ ಆನ್ಲೈನ್ ಭೌತಿಕ ಪ್ರತಿಯನ್ನು ಹೊರತುಪಡಿಸಿ ಆನ್ಲೈನ್ ನಲ್ಲಿ ಮಾತ್ರ ಸಲ್ಲಿಸುವಂತೆ ಇಲ್ಲಿ ಬದಲಾವಣೆ ಮಾಡಿರುವಂತಹ ಆದೇಶವನ್ನು ಹೊರಡಿಸಿರುವಂತದ್ದಾಗಿದೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ.